ಸಕಲ ಜೀವರಾಶಿಗಳನ್ನಷ್ಟೇ ಅಲ್ಲದೆ ದೇವಾನುದೇವತೆಗಳನ್ನು ಸಹ ಆಕರ್ಷಿಸುವ ಶಕ್ತಿ ಇರುವುದು ಪ್ರಕೃತಿಗೆ ಮಾತ್ರ. ಅಂತಹ ಸಹ್ಯಾದ್ರಿ ತಪ್ಪಲಿನ ಪ್ರಕೃತಿ ಸೌಂದರ್ಯಕ್ಕೆ, ಅಲ್ಲಿನ ಪ್ರಶಾಂತತೆಗೆ ಮನಸೋತು ಧನುಷ್ಧಾರಿಯಾದ ಮಹಾವಿಷ್ಣು ನೆಲೆ ನಿಂತ ಕ್ಷೇತ್ರವೇ shrikshetramanjaguni. ಧನುಷ್ಧಾರಿಯಾದ ಮಹಾವಿಷ್ಣುವು ಭೂಲೋಕ ಸಂಚರಿಸುವಾಗ ಕಂಕಹ್ರದ ಎಂಬ ಪ್ರದೇಶದ ರಮಣೀಯತೆಗೆ ಹಾಗೂ ಪ್ರಶಾಂತತೆಗೆ ಮನಸೋತು ಈ ಪ್ರದೇಶದಲ್ಲಿ ವಿಶ್ರಾಂತಿ ಪಡೆಯಲು ನಿರ್ಧರಿಸಿದನಂತೆ. ಬಹುದಿನ ಇಲ್ಲಿಯೇ ಶಿಲೆಯ ನಡುವೆ ನೆಲೆಸಿದ್ದ ವೆಂಕಟೇಶ್ವರನನ್ನು ಮಂಜಗುಣಿಗೆ ಕರೆತರುವಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ್ದೇ ತಿರುಮಲ ಯೋಗಿವರ್ಯರು. ಅಂದಿನ ಕಂಕಹ್ರದ ಎಂಬ ಪ್ರದೇಶವೇ ಇಂದಿನ ಶಿರಸಿ ಸಮೀಪದ ಗಿಳಿಗುಂಡಿ ಅಥವಾ ಗಿಳಿಲಗುಂಡಿ ಎಂಬ ಊರು. ಈ ಗಿಳಿಲಗುಂಡಿಯಲ್ಲಿ ಅದ್ಭುತವಾದ ಗುಹೆಯೊಂದಿದೆ. ಅದುವೇ ತಿರುಮಲ ಯೋಗಿಗಳು ಧ್ಯಾನಕ್ಕೆ ಕೂರುತ್ತಿದ್ದಂಥ ಸ್ಥಳ. ಇಲ್ಲಿ ಧ್ಯಾನದಲ್ಲಿದ್ದ ಯೋಗಿಗಳಿಗೆ ಈ ಪ್ರದೇಶದ ಶಿಲೆಯೊಂದರ ನಡುವೆ ನೆಲೆ ನಿಂತಿರುವ ವೆಂಕಟೇಶ್ವರನನ್ನು ಇಲ್ಲಿಂದ ಉತ್ತರ ದಿಕ್ಕಿನ ಮಂಜಗುಣಿ ಎಂಬ ಸ್ಥಳದಲ್ಲಿ ಪ್ರತಿಷ್ಠಾಪಿಸು ಎಂಬ ಅಶರೀರವಾಣಿಯೊಂದು ಕೇಳುತ್ತದೆ. ದೈವಾದೇಶದಂತೆ ಯೋಗಿಗಳು ಶಿಲೆಯ ಒಳಗಿದ್ದ ವೆಂಕಟೇಶ್ವರನ ಮೂರ್ತಿಯನ್ನು ಹೊರತೆಗೆದ ಸ್ಥಳವನ್ನು, ಅದಕ್ಕೆ ಸಾಕ್ಷ್ಯದಂತಿರುವ ಕುರುಹುಗಳನ್ನು ಈಗಲೂ ಗಿಳಿಲಗುಂಡಿಯಲ್ಲಿ ಕಾಣಬಹುದಾಗಿದೆ. ಇಲ್ಲಿ ಮೂರ್ತಿಯನ್ನು ಹೊರತೆಗೆಯುವಾಗ ಮೂಡಿದ ಯೋಗಿಗಳ ಪಾದದ ಗುರುತು ಹಾಗೂ ವೆಂಕಟೇಶ್ವರನ ಮೂರ್ತಿ ಉದ್ಭವಿಸಿದ ಸ್ಥಳವು ಕಾಣಸಿಗುತ್ತದೆ. ಹೀಗೆ ಗಿಳಿಲಗುಂಡಿಯಲ್ಲಿ ಉದ್ಭವಿಸಿದ ವೆಂಕಟೇಶ್ವರನು ಯೋಗಿಗಳ ಮುಖೇನ ಮಂಜಗುಣಿಗೆ ಬಂದು ನೆಲೆ ನಿಂತಿದ್ದಾನೆ ಹಾಗೂ ಇಲ್ಲಿಗೆ ಬರುವ ಭಕ್ತರನ್ನು ಆಶೀರ್ವದಿಸುತ್ತಿದ್ದಾನೆ. ಇದಾಗಿತ್ತು ಮಂಜಗುಣಿಯ ಪೌರಾಣಿಕ ಹಿನ್ನೆಲೆಯನ್ನು ನಿಮ್ಮ ಮುಂದೆ ತರುವ ಒಂದು ಪ್ರಯತ್ನ. ಈ ದೇವಾಲಯದ ಒಳ ಚಿತ್ರಣವನ್ನು, ಅದ್ಭುತವಾದ ವಾಸ್ತುಶಿಲ್ಪವನ್ನು ಹಾಗೂ ಐತಿಹಾಸಿಕ ಹಿನ್ನೆಲೆಯನ್ನು ಅರಿಯೋಣ ಮುಂದಿನ ಭಾಗದಲ್ಲಿ.